ನಮಸ್ಕಾರ ಸ್ನೇಹಿತರೆ, Kannadadalli_Mahiti YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತಂದ್ರೆ ಬೆಳೆ ವಿಮೆ ಅರ್ಜಿ ಇನ್ನೂ ಯಾರು ಸಲ್ಲಿಸಿಲ್ಲವೇ, ನೀವು ಅರ್ಜಿ ಸಲ್ಲಿಸುವುದು ಹೇಗೆ, ಆಮೇಲೆ ಯಾವ ದಾಖಲೆಗಳು ಬೇಕು, ಅರ್ಜಿ ಹಾಕಲು ಕೊನೆಯ ದಿನಾಂಕ ಯಾವಾಗ, ಎಷ್ಟು ಹಣ ತುಂಬಬೇಕು, ನೀವು ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲೂ ಕೂಡ ಅರ್ಜಿ ಹಾಕ್ಬೋದಾ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಅವಾಗ ನಿಮಗೆ ಫುಲ್ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ನೀವು ಕೂಡ ಅಪ್ಲಿಕೇಶನ್ನ ಹಾಕೋಬಹುದು. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವ ಜಾಬ್ ಅಪ್ಡೇಟ್ಸ್ ಆಗಲಿ, ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ಆಗಲಿ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತದೆ. ಸೊ ನಾನು ಈಗಾಗಲೇ ಬೆಳೆ ವಿಮೆಗೆ ಎಷ್ಟು ಹಣ ತುಂಬಬೇಕಂತ ನಾನು ಒಂದು ವಿಡಿಯೋದಲ್ಲಿ ಮಾಡಿ ಹಾಕಿದ್ದೇನೆ. ಇದರ ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಅನ್ನ ಕೊಟ್ಟಿರ್ತೇನೆ, ನೀವು ಅಲ್ಲೂ ಹೋಗಿ ಚೆಕ್ ಮಾಡ್ಕೋಬಹುದು. ಸೊ ಅವಾಗ ನಿಮಗೆ ಗೊತ್ತಾಗತ್ತೆ ಎಷ್ಟು ಹಣ ತುಂಬಬೇಕಂತ. ಈಗಾಗಲೇ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ಅಂತಂದ್ರೆ ಕ್ರಾಪ್ ಇನ್ಶೂರೆನ್ಸ್ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ವಿಮೆ ಕಟ್ಟಲು ಕೊನೆಯ ದಿನಾಂಕ ನಾವು ನೋಡೋದಾದ್ರೆ ಉಸುಕಿನ ಜೋಳ, ಭತ್ತ, ಜೋಳ, ಸಜ್ಜೆ, ನವಣೆ, ತೊಗರಿ, ಹೆಸರು, ಸೂರ್ಯಕಾಂತಿ, ಶೇಂಗಾ, ನೆಕ್ಸ್ಟ್ ಹತ್ತಿ ಈ ಮೇಲಿನ ಬೆಳೆಗಳಿಗೆ ಇದೇ ತಿಂಗಳು 31/7/2024 ಅಂತಂದ್ರೆ ಜುಲೈ 31ಕ್ಕೂ ಲಾಸ್ಟ್ ಡೇಟ್ ಇರುತ್ತದೆ. ಇದರೊಳಗಾಗಿ ನೀವು ಬೆಳೆ ವಿಮೆ ಮಾಡಿಸ್ಕೊಳ್ಬೇಕು. ಹೆಸರು ಬೆಳೆಗೆ 15/7/2024 ಅಂದ್ರೆ ಜುಲೈ 15ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತದೆ. ಇದರೊಳಗಾಗಿ ನೀವು ಮಾಡಿಸ್ಕೊಳ್ಬೇಕಾಗುತ್ತದೆ. ಆಮೇಲೆ ಸೂರ್ಯಕಾಂತಿ ಬೆಳೆಗೆ 16ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತದೆ, ಜುಲೈ 16ನೇ ತಾರೀಕು. ನೆಕ್ಸ್ಟ್ ತೋಟಗಾರಿಕೆ ಬೆಳೆಗಳಾದಂತ ದ್ರಾಕ್ಷಿ, ದಾಳಿಂಬೆ, ಮಾವು, ಆಮೇಲೆ ಹಸಿ ಮೆಣಸಿನಕಾಯಿ ಬೆಳೆಗಳಿಗೆ ಬೆಳೆ ವಿಮೆ ಮಾಡಿಸಲು ಇದೇ ತಿಂಗಳು 31ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿರ್ತಾರೆ. ರೈತರ ಕೊನೆಯ ದಿನಾಂಕ ಒಳಗಾಗಿ ನೀವು ಬೆಳೆ ವಿಮೆನ ಮಾಡಿಸ್ಬೇಕು, ಇಲ್ಲ ಅಂದ್ರೆ ನಿಮಗೆ ಹಣ ಬರೋದು ಡೌಟು. ನೆಕ್ಸ್ಟ್ ಬೇಕಾದ ದಾಖಲೆಗಳನ್ನ ನಾವು ನೋಡೋದಾದ್ರೆ ಜಮೀನಿನ ಪಹಣಿ ಅಥವಾ ಉತ್ತಾರ ಅಂತೀವಲ್ಲ ಅದು ಬೇಕಾಗ್ತದೆ. ಆಮೇಲೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇದು ಅವಶ್ಯಕತೆ ಅಂತ ಹೇಳ್ಕೊತೀನಿ. ಆಮೇಲೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತಂದ್ರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಆಗಿರ್ಬೋದು ಅಥವಾ ಕರ್ನಾಟಕ ಒನ್ ಆಗಿರ್ಬೋದು, ಇಂಥ ಕೇಂದ್ರಗಳಲ್ಲಿ ನೀವು ಅರ್ಜಿನ ಸಲ್ಲಿಸಬಹುದು. ಹೋದ ವರ್ಷ ಅಪ್ಲಿಕೇಶನ್ ಹಾಕಿನೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ ಈ ವರ್ಷ ಕರೆಕ್ಟ್ ಆಗಿ ನಿಮ್ಮ ಆಧಾರ್ ಕಾರ್ಡು, ಪಾಸ್ಬುಕ್, ಆಮೇಲೆ ನಿಮ್ಮ ಉತ್ತಾರು ಎರಡು ಮೂರನ್ನು ಕೂಡ ಕರೆಕ್ಟ್ ಆಗಿ ಲಿಂಕ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕಿ ಅಂತಂದಾಗ ಮಾತ್ರ ನಿಮಗೆ ಬೆಳೆ ವಿಮೆ ಬರುವ ಚಾನ್ಸಸ್ ಇರುತ್ತದೆ. ಯಾಕಂತಂದ್ರೆ ಆನ್ಲೈನ್ ಆಗಿದ್ದರ ಕಾರಣದಿಂದ ಸಿಸ್ಟಮ್ ಜನರೇಟೆಡ್, ನೀವು ಏನಾದ್ರೂ ಒಂದ್ ಅಕ್ಷರ ಮಿಸ್ಟೇಕ್ ಆದ್ರೂ ಕೂಡ ನಿಮಗೆ ಹಣ ಬರುವುದು ಡೌಟ್ ಆಗಿರ್ತದೆ. ಸೊ ಇದೇ ತರನಾದಂತ ಯೂಸ್ಫುಲ್ ಕಂಟೆಂಟ್ ಮತ್ತು ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.